ಮಚ್ಚ, ಲೇ ಮಚ್ಚ, ಎಷ್ಟೊತ್ತಾತ್ಲೇ ನಾ ನಿಂತ? ಹಾಂ, ನೀ ಬರೋದು ಈಗ ಬರಾಕತ್ತಿಯಲ್ಲ ಲೇ. ಲೇ ಮಚ್ಚ, ಅರ್ಧ ತಾಸು ಆತ್ಲೇ ನಿಂತ, ದೌಡ್ ಹೋಗುನ್ ಲೇ ಲೇ. ಏ ಸಾರಿಲೇ ಮಚ್ಚ, ಸಾರಿಲೇ ಮಚ್ಚ, ಸಾರಿ. ನನಗೆ ಸ್ವಲ್ಪ ಕೆಲಸ ಇತ್ತ, ನಮ್ಮವ್ವ ಕೆಲಸ ಹೇಳಿದ್ಲ, ಹಿಂಗಾಗಿ ಸ್ವಲ್ಪ ಲೇಟ್ ಆತಳ. ಅಂದಂಗೆ ಮಚ್ಚ, ಎಲ್ಲಿ ಹೋಗುದಂತ ನನಗೆ ಹೇಳಿಲ್ಲಲ್ಲ ಮತ್ತು ನೀನು? ಹಾಂ, ಎಲ್ಲಿ ಹೋಗುದು? ಅಗ್ಗೋ ನಾವು ಲೇ, ಮರ್ತ ಬಿಟ್ಟೆ ಲೇ. ಲೇ ನಿನಗೆ ನಿನ್ನೆ ಹೇಳಿದ್ನಿಲ್ಲ, ಈಗ ನಮ್ಮ ಮನೆ ನಮ್ಮ ಹುಡುಗಿ ಕಡೆ ನಮ್ಮ ಹುಡುಗಿ ಮನೆ ಕಡೆ ಹೋಗ್ಬೇಕ ಅಂತಂದು. ಲೇ ಅಪ್ಪ, ಈಗ ಯಾಕೆ ಲೇಪ್ಪ ಅವ್ರ ಮನೆ ಕಡೆ ಬೇಡ, ಸುಮ್ಮನೆ ನೋಡು ಮತ್ತೆ ಬಡಸ್ಕೊಂಡ್ ಬಂದ್ಗಿದ್ದೀವಿ. ಏ ಇಲ್ಲ ಮಚ್ಚ, ಕಾಲೇಜ್ ಸೂಟಿ ಆಗಿ ಒಂದು ತಿಂಗಳಾತ, ನಮ್ಮ ಹುಡುಗಿನ ನೋಡಿಲ್ಲ ಬಿಟ್ಟಿಲ್ಲ, ಹೋಗ್ಬರ್ ನಡೀಲಿ ಅಲ್ಲಿ ಮನೆಗೆ ಇದು. ಏ ಮಚ್ಚ, ಗೊತ್ತ ನಮಗನ ಅದು ಗೌಡ್ರ ಮನೆ, ಯಾರು ನೋಡಿರ ಅಂತ ಹಣದ ಬಿಡ್ತಾರ ಲೇ. ಅಂಥದ್ರಾಕಿ ನಿನ್ನ ನೋಡೋದು ಇಲ್ಲ. ಹಾಂ, ಆದ್ರೆ ನೀ ಲವ್ ಲವ್ ಅನ್ನಕತ್ತಿಯಲ್ಲ ಲೇ, ನಿಂದೆ ಅಂತ ಅದು ಮಚ್ಚ ನಿಂಗೆ ಗೊತ್ತಿಲ್ಲ ಮಚ್ಚ, ಅವಾಗ ಅವಾಗ ಬಾ ಭಾಳ ನೋಡ್ತಿಲ್ಲ, ಅದು ನೀವು ನೋಡಿಲ್ಲ. ಓ ಹೋ ಹೋ, ಶಾನೆ, ಹೊಳ್ ನೋಡ್ರೆ ಲವ್ ಆದಂಗನ ಏನ್ರಲೇ ಮಚ್ಚ. ನೀ ಅದೆಲ್ಲ ಬಿಡು, ಈಗ ನನ್ನ ಜೊತೆ ಬರ್ತೇನ ಏನಿಲ್ಲ ಅಷ್ಟೇ ಹೇಳು. ಹ್ಞೂ, ಇದೊಂದು ಆಗೇ ಬಿಡ್ಲಿ ನಡಿ, ದೋಸ್ತಿ ಅಲ್ಲಪ್ಪ, ಎಲ್ಲಿ ಬಿಡೋಕ್ಕಾಕತ್ತಿ? ಹ್ಞೂ, ಬಡಿಸ್ಕೊಂಡ್ರೆ ನಿನ್ನ ಜೊತೆನ ಬಡಿಸ್ಕೋಬೇಕು ನಡಿ, ಇದೊಂದು ಆದಂಗೆ ಆಗಲಿ. ಹ್ಞೂ ನಡಿ ಮತ್ತೆ ಹಂಗೆ ಬಾ ದಾರಿಗೆ.
A few moments later.
ಲೇ ಮಚ್ಚ, ಲೇ ಮಚ್ಚ, ನೀನು ಲೇ ಮನೆಯಿಂದ ದೂರ ತ ಕರ್ಕೊಂಬರ್ತಿ ಅಂತಂದ್ರೆ ನೀ ಏನು ಲೇ ಮನೆ ಮುಂದೆ ಕರ್ಕೊಂಬಂದಿ? ಏ ತಡಿಲೆ, ಯಾರೇನು ಮಾಡೋದಿಲ್ಲ ತಡಿ, ನೀ ಯಾಕಷ್ಟು ಹೆದ್ರಾಕತ್ತಿ? ನಾ ಅದೇನಿಲ್ಲ, ಹೆದ್ರಾಕೋಬೇಡ ಮಚ್ಚ. ಅವ್ರ ಅಪ್ಪ ಇಲ್ಲ ಅವ್ರ ಅಜ್ಜ ಬಂದಂದ್ರೆ ಏನು ಮಾಡಿದ್ಲಿ? ಮೊದ್ಲ ಗೌಡ್ರ ಮನಿ ಇದೆ. ಏ ಹೆದರ್ ಸಾಯ್ತಲ್ಲಲೇ ನಾಯಿ, ಸುಮ್ಮನೆ ನಿಂದಿರ್ತಾನ ಅವದಿಲ್ಲ ಎಡಗಾಲಿಲ್ಲ. ಆ ತಗೋರಪ್ಪ, ನೀನು ಎಮ್ಮಿನ ಮುಂದೆ ಹೋಲಿ ಮಾಡೋದು ಏನು ಕರಿತಿ ಕರಿ. ಲೇ ಮಚ್ಚ, ಅಲ್ಲಿ ಬಾಗಲ್ ಮಠ ಹೋಗಿ ಬನ್ನಿ ಮಚ್ಚ, ನನಗನ್ಸುತ್ತ ಆಕಿ ಮನ್ಯಾಗಿಲ್ಲ ಅನ್ಸತ್ಲಿ. ಯಾರ ಇನ್ಯಾರ್ಲೇ? ನಮ್ಮ ಹುಡುಗಿ ಸಂಧ್ಯಾ. ಮತ್ತು ಮನ್ಯಾಗಿಲ್ಲ ಎದಕ್ಕೆ ಕರ್ಕೊಂಬಂದು? ಅವನು ಅವನು ಹಿಂಗ್ಯಾಕೆ ಮಾತಾಡ್ತಿಲ್ಲಪ್ಪ, ನನಗೇನು ಕನಸು ಬಿದ್ದಿರ್ತತನ ಆಕಿ ಮನ್ಯಾಗ ಇರ್ತಾಳ ಏನು ಹೋಗಿರ್ತಾಳ ಅಂತಂದು. ನಾ ಹಂಗೆ ಬಾಗಿಲು ಮಠ ನೋಡ್ಕೊಂಡ್ ಬರೋಂಗೆ ನೋಡ್ಕೊಂಡ್ ಬನ್ನಿ, ಆಕಿ ಏನು ಕಾಣಲಿಲ್ಲಪ್ಪ. ಮತ್ತು ಲೇ ಮಚ್ಚ, ಲೇ ಮಚ್ಚ, ಅವ್ರ ಅಜ್ಜ ಬರಾಕತ್ತನ್ಲಿ, ಅವ್ರ ಅಜ್ಜ ಬರಾಕತ್ತನ್ಲಿ. ಏ ಸುಮ್ಮರ್ಲೆ, ಹೆದರಾಕೋಬೇಡ ಸುಮ್ಮನೆ. ಹಗ್ಗ ಅವನು ಇವ್ರು ಯಾರು ಇವ್ರು? ಹಾಂ, ನೋಡಿರ ಉಡಾಳ್ ಹುಡುಗರ ಗತೆ ಕಾಣಕತ್ತಾರ. ಅವ್ನ ತಲೆ ಮ್ಯಾಗಿನ ಕೂದ್ಲಂತೂ ಹಂದಿ ಮುಳ್ಳಾಗ್ಯಾವು. ಯಾರು ಇವ್ರ ನಮ್ಮ ಮನೆ ಮುಂದೆ ಬಂದು ಯಾಕೆ ನಿಂತಾರ? ಹ್ಞೂ, ಯಾಕೆ ಹೋತಮ್ಮ, ಎಲ್ಲಾರು ನೀವು? ಇಲ್ಯಾಕೆ ಬಂದು ನಿಂತೀರಿ ನಮ್ಮ ಮನೆ ಮುಂದೆ? ದಾರಿಗೀರಿ ತಪ್ಪು ಬಂದಿರ್ನ ಏನಾತ? ಮಚ್ಚ ಮಚ್ಚ ಮಚ್ಚ, ಹೋಗುಂಬಾಲಿ ಹೋಗುಂಬಾಲಿ. ಈ ಮಚ್ಚ ಮಚ್ಚ, ನೀ ಅವ್ರ ಹಿಂದೆ ನಿಮ್ಮ ಹುಡುಗಿ ಬಂದು ನೋಡ್ಲಿ. ಹಾಂ, ಇದು ಇಲ್ಲ ನೋಡ್ರಿ ಯಜಮಾನ್ರ, ನಾವು ಇಲ್ಲೇ ನಮ್ಮ ಬಾಜು ಮನೆಗೆ ಬಂದಿದ್ದೀವಿ ರೀ. ನಮ್ದು ರಿಲೇಟಿವ್ ರಿಲೇಟಿವ್ ಮನೆ ರೀ.
ಹಾಂ, ರಿಲೇಟಿವ್ ಮನೆಯ? ಮತ್ತೆ ಯಾಕೆ ತೊದಲ್ಸಾಕತ್ತಿಲ್ಲ ತಮ್ಮ? ಹಾಂ, ನಿನಗೇನ ಬಿಕ್ಕಳಿಕೆ ಐತನ, ತೊದಲದೈತನ ನಿನಗೆ? ಹ್ಞೂ ರೀ ಯಜಮಾನ್ರ, ಸ್ವಲ್ಪ ನಾನು ಬಿಕ್ಕಳಿಸ್ತೀನಿ ರೀ. ಅದು ಸ್ವಲ್ಪ ನಮ್ಮ ಇವ್ರ ಮನೆಗೆ ಬಂದಿದ್ದು ನೋಡ್ರಿ, ನಮ್ಮ ಸಂಬಂಧಿಕರ ಮನೆ ಇತ್ತ ಇಲ್ಲೇ, ಹಿಂಗಾಗಿ ಹಂಗೆ ರೋಡ್ನಾಗ ಅಡ್ಡಾಡಕತ್ತಿದ್ವಿ ನೋಡ್ರಿ.
ಅಜ್ಜ ಅಜ್ಜ, ಆ ಆಯಿ ಕರೆಯಾಕತ್ತಾಳ ನಿನ್ನ.
ಹಾಂ, ಹೌದನವ? ಹ್ಞೂ ಸರಿ, ಬರ್ತೀನಿ. ಅಲ್ಲಿ ಬೇಕಂಗಿ, ಈ ಹುಡುಗರ ಯಾರಂತ ಗೊತ್ತ ನಿನಗೆ? ಆಗಲಿತ್ತ ನೋಡಕತ್ತೀನಿ, ಇಲ್ಲೇ ಓಡಾಡಕತ್ತಾರ. ಅದಕ್ಕೆ ಎದಕ್ಕಂತ ಕೇಳಿರ ಬಾಜು ಮನೆಗೆ ಬಂದೇನಂತ ನಾವು ಮುಳ್ಳಂದಿ. ಅದಕ್ಕೆ ನೀ ಎಲ್ಲಾರ ನೋಡಿಯಾನ? ಮತ್ತೆ ಇವನ್ನ ನೋಡಿದ್ರೀಗ ಹೇಳ್ಬಿಡ, ಇಲ್ಲೇ ಬಗ್ಗಿಶ ಕಟ್ಟಿಗೆ ಕಟ್ಬಿಡ್ತಾನೆ. ಮಚ ಮಚ ಮಚ, ನಮ್ಮಿಬ್ಬರನ್ನು ಗಿಡಕ್ಕೆ ಕಟ್ಟಾಕ ಕಟ್ಟಿ ಹಾಕಾಕ ಸ್ಕೆಚ್ ಹಾಕಾತನ್ಲಿ ಅಜ್ಜ. ಓಡುಂಬಾಲಿ ಓಡುಂಬಾಲಿ ಮಚ ಮಚ, ನಾ ಹೊಕ್ಕಿನ್ಲಿ. ಲೇ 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 ತಡಿಲಿ, ಹೋಗೋ. ನಾವು ಸೇಫ್ಟಿಗಂತ ನಿನ್ನ ಕರ್ಕೊಂಬನ್ನಲ್ಲ, ನನ್ನ ಸ್ಯಾಂಡಲ್ ತೊಗೊಂಡು ನಾನು ಹೊಡ್ಕೋಬೇಕು. ಹೋಗೋ ಮಾರಾಯ, ಈಗಂತೂ ನಾನು ಒಬ್ಬನ ಉಳಿದ್ನಿ. ಹ್ಞೂ, ಇನ್ನೇನಾಯ್ತು ನಾನು ನೋಡ್ಬೇಕು.
ತಾತ ತಾತ, ಇವ ನಮ್ಮ ಕಾಲೇಜ್ ಕಡೆ ಡೈಲಿ ಬರ್ತಾನ ತಾತ.
ಹಾಂ, ಹೌದನ? ತೊಂದರೆ ಕೊಡ್ತಾನ ಬಂದು?
ಇಲ್ಲ ತಾತ, ತೊಂದ್ರೆ ಏನು ಕೊಡುದಿಲ್ಲ. ದಿವಸ ನನ್ನ ಹಿಂದಿಂದ ಅಡ್ಡಾಡ್ತಾನ. ನಮ್ಮ ಕಾಲೇಜ್ನಾಗ ನನ್ ಗೆಳತಾರ ಏನು ಅನ್ಕೋಬೇಕ, ಅವ್ನು ಬರೀ ನನ್ನ ಹಿಂದೆ ಅಡ್ಡಾಡ್ತಿರ್ತಾನ.
ಓ ಹೋ ಹೋ, ಹಿಂಗನ ವಿಷಯ. ಹ್ಞೂ, ಅದಕ್ಕೆ ಅವ ಹುಡ್ಕೊಂಡು ಬಂದನ ಇಲ್ಲಿ ಮಠ. ಹ್ಞೂ ಆತಳವ, ನೀನು ಒಳಗೆ ಹೋಗ, ನಾ ವಿಚಾರಿಸ್ತೀನಿ.
ಹ್ಞೂ ತಾತ, ಆತ.
ಹ್ಞೂ, ಮತ್ತೇನಪ್ಪ, ಹೆಂಗದಿ? ಹ್ಞೂ ರೀ ಯಜಮಾನ್ರ, ಆರಾಮದೀನಿ ರೀ. ಹ್ಞೂ ನಡಿ, ನಿಮ್ಮ ಮನೆಗೆ ಹೋಗೋಣ ನಡಿ. ಹ್ಞೂ, ಮನೆಗೆ? ನಮ್ಮ ಮನೆಗೆ ಎದಕ್ಕೆ ರೀ ಯಜಮಾನ್ರ? ನಡಿ, ಸ್ವಲ್ಪ ಕೆಲಸ ಐತೆ, ನಡಿ ಹೋಗೋಣ. ಅಯ್ಯೋ, ಅಲ್ಲಿ ಮಗನ, ಹ್ಞೂ ಪಾಪ ಓದು ಹೆಣ್ಣು ಹುಡುಗರ ಮುಂದೆ ಹ್ಞೂ ಹಿಂದೆ ಅಡ್ಡಾಡ್ಕೊಂತ ಹೊಕ್ಕಿ. ಹ್ಞೂ ಕೊಡ್ಲೇನ ಪೊಲೀಸ್ ಕಂಪ್ಲೇಂಟ್? ನಡಿ, ನಿಮ್ಮ ಮನೆ ತೋರಿಸ್ ನಡಿ ಮಗನ. ಅಯ್ಯೋ ಯಜಮಾನ್ರ, ನಾ ಅಂಥದ್ದೇನು ಮಾಡಿಲ್ರಿ. ಅಂಥದ್ದೇನು ಮಾಡಲ್ದ ನನ್ನ ಮೊಮ್ಮಗಳ ನನಗೆ ಹೇಳನು ಮಗನ. ನಾ ಯಾರಂತ ನನಗಿನ್ನೂ ಗೊತ್ತಿಲ್ಲ, ಗೊತ್ತಿಲ್ಲದ ಬಂದೆ ಅಂತ ಕಾಣ್ತದ ಮನೆಗೆ. ನಾವು ವಯಸ್ಸಿನಾಗ ಮಾಡೀವಿ, ಆದ್ರೆ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿಲ್ಲ. ಏನು ನೀ ಏನ ಮಾಡು, ಹೆಣ್ಮಕ್ಳಿಗೆ ತೊಂದರೆ ಕೊಡೋದು ಬಿಟ್ಟು ಬೇಕಾದ ಮಾಡು. ಅಯ್ಯೋ ಯಜಮಾನ್ರ, ಅಂಥದ್ದೇನು ಮಾಡಿಲ್ರಿ ನಾನು. ಈಗೆಲ್ಲ ಗೊತ್ತ. ಇನ್ನೊಂದು ಸಲ ಈ ಕಡೆ ಏನಾರ ನನ್ನ ಕಣ್ಣಿಗೆ ಕಂಡೆ ಅಂದ್ರೆ, ಇಲ್ಲ ನಮ್ಮ ಮೊಮ್ಮಗಳು ಹಿಂದಿಂದ ಬರೋದು ಏನಾರ ಕಂಡೆ ಅಂದ್ರೆ, ಸೀದಾ ನಿಮ್ಮ ಕಾಲೇಜ್ಗೆ ಹೋಗಿ ಕಂಪ್ಲೇಂಟ ಕೊಡ್ತೀನಿ ಮಗನ. ಅಯ್ಯೋ ಬ್ಯಾಡ್ರಿ ಯಜಮಾನ್ರ, ಮೊದ್ಲು ನನಗೆ ಭಾಳ ಅಂದ್ರೆ ಭಾಳ ಮರ್ಯಾದೆ ಐತೆ ನಮ್ಮ ಕಾಲೇಜ್ನಾಗ. ಬ್ಯಾಡ್ ಬ್ಯಾಡ್ರಿ. ಹ್ಞೂ, ಇದಾ ಲಾಸ್ಟ್. ಇನ್ನೊಂದು ಸಲ ನಿನ್ನ ಇಲ್ಲಿ ಎಲ್ಲಿ ನೋಡಬಾರ್ದು ನಾನು. ಸೀದಾ ನಡಿ ಹೊಳ್ಳೆ ಹೊಳ್ಳೆ ನೋಡ್ಲಾರ್ದ ಹೋಗ ಮಗನ. ಅಯ್ಯೋ ಮಾರಾಯ, ಹಿಂಗೇನಾಯ್ತಪ್ಪ. ನಮಸ್ಕಾರ ಗೌಡ್ರ, ಇನ್ನು ಮ್ಯಾಗ ಬರಂಗಿಲ್ಲ ರೀ. ಮುಂಜಾನೆ ಯಾರ ಮಕ ನೋಡಿನ ಏನ? ಹ್ಞೂ, ನಮ್ಮ ಹುಡುಗಿ ಮಕ ನೋಡ್ಬೇಕಂತಂದು ಬಂದ್ರೆ ಅವ್ರ ಅಜ್ಜನ ಮಕ ತೋರಿಸಳ. ಹೋ ಮಾರಾಯ, ಮುಂಜೆ ಮುಂಜಾನೆ ತಂಗಳ ಅನ್ನ ತಂಗಳ ಸಾರ ತಿಂದು ಬಂದು ಬಿಡ್ತಾವ. ಹ್ಞೂ.